ಪ್ರಾಚೀನ ಕಾಲದ ಆಧುನಿಕ ಗುರು ಗೌತಮ ಬುದ್ಧ. ಜ್ಞಾನವೇ ಮೂರ್ತಿವೆತ್ತ ಮಾನವ ರೂಪಿ. ಗೌತಮನು ಅನ್ನ ನೀರಿನ ಹಂಗಿಲ್ಲದೆ ತೀವ್ರವಾದ ಧ್ಯಾನದಲ್ಲಿ 6 ವರ್ಷಗಳನ್ನು ಕಳೆದ. ಆದರೆ ಹೀಗೆ ಆಹಾರಾದಿಗಳನ್ನು ತ್ಯಜಿಸಿ ಧ್ಯಾನಕ್ಕೆ ಕುಳಿತ ಪರಿಣಾಮ ಅವನ ದೈಹಿಕ ಶಕ್ತಿ ಕುಂದಿತು. ಪ್ರಾಣ ಹೋಗುವ ಸ್ಥಿತಿ ತಲುಪಿದರೂ ಅವನ ಸತ್ಯದ ಹುಡುಕಾಟ ಮಾತ್ರ ಕೊನೆ ಮುಟ್ಟಲಿಲ್ಲ. ಅದಾಗ ಒಂದು ದಿನ ದೂರದಿಂದ ಕೇಳಿದ ಒಂದು ಹಳ್ಳಿ ಸೊಗಡಿನ ಹಾಡಿನ ಸಾಲು ಅವನ ಮನಸ್ಸಿಗೆ ತಟ್ಟಿತು. ಯಾವುದೂ ಅತಿಯಾಗದೆ ಮಿತವಾಗಿರಲು ಬೇಕು. ಇದು ಆ ಸಾಲಿನ ಭಾವಾರ್ಥ. ಗೌತಮನು ತಾನು ಇದುವರೆಗೆ ನಡೆಸುತ್ತಿದ್ದ ನಿರಾಹಾರ ವ್ರತವನ್ನು ತ್ಯಜಿಸಲು ನಿರ್ಧರಿಸಿದ. ಅದೇ ಸಮಯದಲ್ಲಿ ಹಳ್ಳಿಯಲ್ಲಿದ್ದ ಸುಜಾತ ಎನ್ನುವ ಹೆಂಗಸು ತನಗೆ ಮಗ ಹುಟ್ಟಿದ ಕಾರಣದಿಂದ ಸಂತಸಗೊಂಡು ಗೌತಮನ ಬಳಿಗೆ ಬಂದಳು. ಅವನು ಒಬ್ಬ ತಪಸ್ವಿ, ಮಹಾನುಭಾವ ಎನ್ನುವ ಕಲ್ಪನೆ ಅವಳದಾಗಿತ್ತು. ಅವಳು ಸಿದ್ಧಾರ್ಥನಿಗೆ ಒಂದು ತಟ್ಟೆಯಲ್ಲಿ ಹಾಲು ಅನ್ನವನ್ನು, ಅಂದರೆ ಕ್ಷೀರಾನ್ನವನ್ನು ನೀಡಿದಳು. ಅವನು ಅದನ್ನು ಸ್ವೀಕರಿಸಿದ. ಇದು ಗೌತಮ ಸ್ವೀಕರಿಸಿದ ಮೊದಲ ಭಿಕ್ಷಾಹಾರವಾಗಿತ್ತು. ಸತ್ಯದ ಸಾಕ್ಷಾತ್ಕಾರಕ್ಕೆಂದು ದೇಹ ದಂಡಿಸಿದರೆ ಅದರಿಂದ ಯಾವುದೇ ಉಪಯೋಗವಿಲ್ಲ. ಕಾಯಕ್ಲೇಶ ನಿರಾಹಾರ ನಿಯಮಗಳು ಸಾಧನೆಗೆ ಸಹಾಯಕವಾಗಲಾರವು ಎನ್ನುವುದು ಅವನ ಅರಿವಿಗೆ ಬಂದಿತು. ಜ್ಞಾನೋದಯ. ಅಲ್ಲಿಂದ ಮುಂದಿನ 7 ವಾರಗಳ ಕಾಲ ಗೌತಮ ನಿತ್ಯವೂ ನಿಯಮಿತವಾಗಿ ಭಿಕ್ಷೆ ಎತ್ತಿ ಆಹಾರ ಸೇವಿಸುತ್ತಿದ್ದ. ಪ್ರತಿನಿತ್ಯವೂ ನದಿಯಲ್ಲಿ ಸ್ನಾನ ಮಾಡಿ ಶುಚಿಯಾಗಿರುತ್ತಾ ಅಲ್ಲಿದ್ದ ಅರಳಿ ಮರದಡಿಯಲ್ಲಿ ಧ್ಯಾನದಲ್ಲಿ ತಲ್ಲೀನನಾಗುತ್ತಿದ್ದ. ಇದಾಗಿ 7ನೇ ವಾರದಲ್ಲಿ ವೈಶಾಖ ಶುದ್ಧ ಪೌರ್ಣಮಿಯಂದು ಗೌತಮನಿಗೆ ತಾನು ಕಾಣಬೇಕೆಂದುಕೊಂಡಿದ್ದ ಸತ್ಯದ ಅರಿವು ಮೂಡಿತು. ಅಂದು ಸೂರ್ಯೋದಯವಾಗುವುದರೊಳಗೆ ಗೌತಮನಿಗೆ ಜ್ಞಾನಸಿದ್ಧಿ ಉಂಟಾಗಿತ್ತು. ಗಯಾದಲ್ಲಿ ಬೋಧಿ ವೃಕ್ಷದ ಕೆಳಗೆ ತಪಸ್ಸಿಗೆ ಕುಳಿತ ಸಿದ್ಧಾರ್ಥನಿಗೆ ಜ್ಞಾನೋದಯಕ್ಕೂ ಮುನ್ನ 5 ಕನಸುಗಳು ಬಿದ್ದಿದ್ದವು. ಇವು ಬುದ್ಧನ 5 ಕನಸುಗಳು ಎಂದೇ ಪ್ರಸಿದ್ಧಿ ಪಡೆದಿವೆ. ಇವು ಕೇವಲ ಕನಸಾಗಿರದೆ ಬುದ್ಧನಿಗೆ ಜ್ಞಾನೋದಯವನ್ನು ಉಂಟು ಮಾಡಿದ ರಹಸ್ಯ ಸಂಕೇತಗಳು ಎಂದೂ ಹೇಳಲಾಗಿದೆ. ಒಂದನೆಯ ಕನಸು: ಭೂಮಿ ಬಾಯಿ ತೆರೆಯುತ್ತದೆ. ಅದರ ಬಿರುಕು ಸಿದ್ಧಾರ್ಥನಿಗೆ ಹಾಸಿಗೆಯಾಗುತ್ತದೆ. ಸಿದ್ಧಾರ್ಥ ಅದರಲ್ಲಿ ಮೇರು ಪರ್ವತವನ್ನೇ ದಿಂಬನ್ನಾಗಿ ಮಾಡಿಕೊಂಡು ಮಲಗುತ್ತಾನೆ. ಅವನ ಎಡಗೈಯು ಪೂರ್ವದ ಸಮುದ್ರದಲ್ಲೂ ಬಲಗೈಯು ಪಶ್ಚಿಮದ ಸಮುದ್ರದಲ್ಲೂ ಪವಡಿಸುತ್ತದೆ. 2 ಕಾಲುಗಳು ದಕ್ಷಿಣದ ಸಮುದ್ರಕ್ಕೆ ಚಾಚಿಕೊಳ್ಳುತ್ತವೆ. ಎರಡನೆಯ ಕನಸು: ಸಿದ್ಧಾರ್ಥನ ಹೊಕ್ಕಳಿನಿಂದ ಗಿಡವೊಂದು ಹುಟ್ಟುತ್ತದೆ. ಅದು ಆಕಾಶದೆತ್ತರಕ್ಕೆ ಬೆಳೆಯುತ್ತದೆ. ಮೂರನೆಯ ಕನಸು: ಕಪ್ಪು ತಲೆಯ ಬಿಳಿ ವಸ್ತ್ರದ ಲಕ್ಷಾಂತರ ಜನರು ಬುದ್ಧನ ಕಡೆಗೆ ಸಾಗರೋಪಾದಿಯಲ್ಲಿ ಹರಿದು ಬರುತ್ತಾರೆ. ಅವರೆಲ್ಲರೂ ಬುದ್ಧನ ಸಂದೇಶ ಕೇಳಲು ಕಾತುರರಾಗಿದ್ದಾರೆ. ನಾಲ್ಕನೆಯ ಕನಸು: ಜಗತ್ತಿನ ಪ್ರತಿ ಮೂಲೆಯಿಂದಲೂ ನಾಲ್ಕು ನಾಲ್ಕು ಹಕ್ಕಿಗಳು ಬುದ್ಧನ ಕಡೆಗೆ ಹಾರಿ ಬರುತ್ತವೆ. ಅವು ಬೇರೆ ಬೇರೆ ಬಣ್ಣದ ಹಕ್ಕಿಗಳು. ಆದರೆ ಕೊನೆಗೆ ಬುದ್ಧನ ಪಾದಕ್ಕೆ ಬಿದ್ದು ಬಿಳಿಯ ಹಕ್ಕಿಗಳಾಗುತ್ತವೆ.
ಐದನೇ ಕನಸು. ಭಾರೀ ಪ್ರಮಾಣದ ಕಲ್ಮಶ, ಕೆಸರು, ಕೊಳಕು ಹಾಗೂ ಮಾಲಿನ್ಯದ ಮೇಲೆ ಬುದ್ಧ ನಡೆದು ಹೋಗುತ್ತಾನೆ. ಆಗ ಅವನು ದೈತ್ಯ ಗಾತ್ರಕ್ಕೆ ಬೆಳೆದಿದ್ದಾನೆ. ಅವನ ಕಾಲುಗಳು ಕೆಸರಿನ ಮೇಲಿದ್ದರೂ ಅವನಿಗೆ ಕೊಂಚ ಕೂಡ ಕೊಳಕು ಅಂಟುವುದಿಲ್ಲ. ಮಾರನ ಉಪಟಳ. ಇಷ್ಟರ ನಡುವೆ ಆ ಪ್ರದೇಶದಲ್ಲಿ ವಾಸಿಸುತ್ತಿದ್ದ ರಾಕ್ಷಸಗಣದ ಮುಖ್ಯನಾದ ದೇವಪುತ್ರ ಮಾರ ಎನ್ನುವ ರಾಕ್ಷಸ ತನ್ನವರ ಜೊತೆಗೂಡಿ ಗೌತಮನ ಏಕಾಗ್ರತೆಗೆ ಭಂಗ ತರುವುದಕ್ಕಾಗಿ ಬೆಂಕಿಯಿಂದ ಅವನನ್ನು ಸುಟ್ಟು ಹಾಕಲು ಹಾಗೂ ಬಂಡೆಗಳನ್ನು ಉರುಳಿಸಿ ಅವನನ್ನು ಕೊಲ್ಲಲು ಪ್ರಯತ್ನಿಸಿದ್ದ. ಆದರೆ ಗೌತಮನ ಏಕಾಗ್ರತೆಯ ಮುಂದೆ ಅವರ ಆಟಗಳಾವುವೂ ಸಾಗಲಿಲ್ಲ. ಅವರು ಎಸೆದ ಬಂಡೆಗಳು, ಹಚ್ಚಿದ ಬೆಂಕಿ ಗೌತಮನಿಗೆ ಯಾವ ಬಗೆಯ ಅಪಾಯವನ್ನೂ ತರದೇ ಹೋದವು. ಕಲ್ಲುಗಳು ಹೂವುಗಳಾಗಿ ಅವನ ಶಿರವನ್ನು ಅಲಂಕರಿಸಿದವು ಹಾಗೂ ಬೆಂಕಿಯು ತಣ್ಣನೆ ರೂಪ ತಾಳಿ ಬೆಳಗುವ ಹಣತೆಯಾಯಿತು ಎಂದು ದಂತಕಥೆಗಳಿವೆ. ಮುಂದೆ ದೇವಪುತ್ರ ರಾಕ್ಷಸನು ಗೌತಮನ ಮೇಲೆ ನೇರವಾದ ದಾಳಿಗಳನ್ನು ನಿಲ್ಲಿಸಿ ಅವನ ತಪಸ್ಸಿಗೆ ಭಂಗವಾಗುವಂತೆ ಸುಂದರ ಸ್ತ್ರೀಯರನ್ನು ಸೃಷ್ಟಿಸಿ ಅವನ ಮುಂದೆ ಸುಳಿದಾಡುವಂತೆ ಮಾಡಿದನಂತೆ. ಆದರೂ ಸಿದ್ಧಾರ್ಥನ ಧ್ಯಾನಕ್ಕೆ ಭಂಗವಾಗದೆ ಅದು ಇನ್ನಷ್ಟು ಆಳವಾಯಿತಂತೆ. ಇದರಿಂದ ಗೌತಮನು ಜಗತ್ತಿನ ಎಲ್ಲ ರಾಕ್ಷಸರನ್ನು, ಅಂದರೆ ರಕ್ಕಸ ಗುಣಗಳನ್ನು ಗೆದ್ದವನು, ವಿಜಯಶಾಲಿ ಬುದ್ಧ ಎನಿಸಿದ. ಆರ್ಯ ಸತ್ಯ ಅಷ್ಟಾಂಗ ಮಾರ್ಗ. ಗೌತಮನಿಗೆ ಜ್ಞಾನೋದಯವಾಗಿ ಬುದ್ಧ ಎನಿಸಿದ ಕ್ಷಣದಲ್ಲಿ ಅವನಿಗೆ 4 ಶಾಶ್ವತ ಸತ್ಯದ ಅರಿವು ಉಂಟಾಗಿತ್ತು. ಅವುಗಳೆಂದರೆ ಪ್ರಪಂಚವು ದುಃಖದಿಂದ ಕೂಡಿದೆ. ಹುಟ್ಟು, ಸಾವು, ರೋಗ, ಮುಪ್ಪು, ನಿರಾಸೆ, ವ್ಯಸನಗಳಿಂದ ಪ್ರಪಂಚದ ಜನರು ನರಳುತ್ತಿದ್ದಾರೆ. ಎರಡನೆಯದು, ಆಸೆಯೇ ದುಃಖಕ್ಕೆ ಮೂಲ. ಮಾನವನ ದುಃಖಕ್ಕೆ ಮೂಲ ಕಾರಣ ಆಸೆ, ಮೋಹ, ಐಷಾರಾಮಿ ಬಯಕೆಗಳು. 3, ಆಸೆಯನ್ನು ತೊರೆದರೆ ದುಃಖದಿಂದ ದೂರವಾಗಲು ಸಾಧ್ಯ. ಮಾನವನು ಅತಿ ಆಸೆಯನ್ನು ತ್ಯಜಿಸಿದರೆ ನಿರ್ವಾಣ ಹೊಂದಬಹುದು. ನಿರ್ವಾಣವೇ ದುಃಖದಿಂದ ಬಿಡುಗಡೆ ಹೊಂದುವ ಮಾರ್ಗ. ನಾಲ್ಕನೆಯದು, ಆಸೆಯಿಂದ ಬಿಡುಗಡೆ ಹೊಂದಲು ಅಷ್ಟಾಂಗ ಮಾರ್ಗ ಅನುಸರಿಸಬೇಕು. ಇದರ ಜೊತೆಗೆ ಅವನಿಗೆ ಅಂದು 4 ಮೂಲ ಸತ್ಯಗಳು ಮತ್ತು ಅಷ್ಟಾಂಗ ಮಾರ್ಗದ ಅರಿವು ಉಂಟಾಗಿತ್ತು. ಆ 4 ಮೂಲ ಸತ್ಯಗಳು ಅಹಿಂಸೆ, ಸತ್ಯ ನುಡಿಯುವುದು, ಕಳ್ಳತನ ಮಾಡದಿರುವುದು, ಪಾವಿತ್ರ್ಯತೆ. ಅಷ್ಟಾಂಗ ಮಾರ್ಗ ಸದ್ ನಂಬಿಕೆ ಅಂದರೆ ಒಳ್ಳೆಯ ನಂಬಿಕೆ, ಸದ್ ಯೋಚನೆ ಅಂದರೆ ಒಳ್ಳೆಯ ಯೋಚನೆ, ಸನ್ನುಡಿ ಅಂದರೆ ಒಳ್ಳೆಯ ನುಡಿ, ಸನ್ನಡತೆ ಅಂದರೆ ಒಳ್ಳೆಯ ನಡತೆ, ಸತ್ ಜೀವನ ಅಂದರೆ ಒಳ್ಳೆಯ ಜೀವನ, ಸತ್ ಪ್ರಯತ್ನ ಅಂದರೆ ಒಳ್ಳೆಯ ಪ್ರಯತ್ನ, ಸತ್ ಧ್ಯಾನ ಅಂದರೆ ಒಳ್ಳೆಯ ಧ್ಯಾನ, ಸತ್ ಚಿಂತನ ಅಂದರೆ ಒಳ್ಳೆಯ ಚಿಂತನೆ. ಬುದ್ಧನು ಆರ್ಯ ಸತ್ಯ ಹಾಗೂ ಅಷ್ಟಾಂಗ ಮಾರ್ಗಗಳಲ್ಲದೆ ಇನ್ನೂ ಕೆಲ ಸತ್ಯ ವಿಚಾರಗಳನ್ನು ಅರಿತು ಬೋಧಿಸಿದ್ದು. ಅವು ಹೀಗಿವೆ. ಪ್ರಾಣಿಗಳನ್ನಾಗಲಿ ಮನುಷ್ಯರನ್ನಾಗಲಿ ಕೊಲ್ಲುವುದು, ಹಿಂಸಿಸುವುದು ತಪ್ಪು. ಅಹಿಂಸೆಯೇ ಪರಮ ಪವಿತ್ರ ಮಾರ್ಗ.
ಯಜ್ಞ ಯಾಗಗಳ ಹೆಸರಿನಲ್ಲಿ ಪ್ರಾಣಿಗಳನ್ನು ಬಲಿಕೊಡುವುದು, ವೈಭವದ ದುಂದುಗಾರಿಕೆಯ ಉತ್ಸವ ಆಚರಣೆಯನ್ನು ಬಿಡಬೇಕು. ಜಾತಿ ಮತ ಮೇಲು ಕೀಳಿನ ತಾರತಮ್ಯ ಭಾವನೆ ಕೂಡದು. ಸತ್ಯ, ಅಹಿಂಸೆ, ಪ್ರೀತಿ, ಕರುಣೆ, ದಯೆ ಮುಂತಾದವನ್ನು ಆಚರಿಸುವುದರ ಮೂಲಕ ಮುಕ್ತಿ ಹೊಂದಬಹುದು. ಸಾಮಾಜಿಕ ನೈತಿಕತೆಗೆ ಒತ್ತು ನೀಡಬೇಕು. ಹಿರಿಯರಿಗೆ, ತಂದೆ ತಾಯಿಗಳಿಗೆ ಗೌರವ ಸೂಚಿಸಬೇಕು. ಮದ್ಯಪಾನ ಹಾಗೂ ಸಕಲ ದುಶ್ಚಟಗಳಿಂದ ದೂರವಿದ್ದು ಸಕಲ ಜೀವಿಗಳಿಗೆ ದಯೆ ತೋರಿಸಬೇಕು. ಸ್ತ್ರೀಯರಿಗೆ ಸಮಾನ ಗೌರವ, ಸ್ವಾತಂತ್ರ್ಯ ನೀಡಬೇಕು. ದೇವರ ಇರುವಿಕೆ ಅಥವಾ ಅಲೌಕಿಕ ವಿಚಾರಗಳ ಕುರಿತ ಚರ್ಚೆ ಅನಗತ್ಯ. ಗೌತಮನಿಗೆ ಜ್ಞಾನೋದಯವಾದ ಉರವೇಲ ಎಂಬ ಊರು ಮುಂದೆ ಬೋಧಗಯ ಎಂದು ಪ್ರಸಿದ್ಧವಾಯಿತು. ಬುದ್ಧನು ತಪಸ್ಸಿಗೆ ಕುಳಿತು ಜ್ಞಾನಸಿದ್ಧಿಯನ್ನು ಪಡೆದ ಅರಳಿ ವೃಕ್ಷವು ಬೋಧಿ ವೃಕ್ಷವೆನಿಸಿಕೊಂಡಿತು. ಮುಂದೆ ಆತನು ಬೋಧಿಸಿದ ಧರ್ಮವು ಬೌದ್ಧ ಧರ್ಮ ಎನಿಸಿತು. ಸಾರನಾಥದೆಡೆಗೆ. ಗೌತಮ ಬುದ್ಧ ತಾನು ಸತ್ಯದ ಅರಿವನ್ನು ಹೊಂದಿದ ನಂತರದಲ್ಲಿ ಈ ಜಗತ್ತಿಗೆ ಅದನ್ನು ಸಾರಿ ಹೇಳಬೇಕಾಗಿತ್ತು. ಬುದ್ಧನು ತಾನು ಯಾವ ವ್ಯಕ್ತಿಗೆ ಇದನ್ನು ಮೊದಲು ಉಪದೇಶಿಸುವುದು ಎನ್ನುವುದನ್ನು ನಿರ್ಧರಿಸುವ ಸಮಯ ಬಂದಿತ್ತು. ಮೊದಲಿಗೆ ತಾನು ಅರಮನೆ ಬಿಟ್ಟು ಬಂದಾಗ ತನಗೆ ಧ್ಯಾನ ಮತ್ತು ಶಾಸ್ತ್ರವಿದ್ಯೆಗಳನ್ನು ಬೋಧಿಸಿದ ಉದ್ರಕ ರಾಮಪುತ್ರ ಹಾಗೂ ಆಧಾರ ಕಲಾಮರಿಗೆ ಉಪದೇಶಿಸುವುದೆಂದು ತೀರ್ಮಾನಿಸಿದ. ಆದರೆ ಅದಾಗಲೇ ಅವರಿಬ್ಬರೂ ಮರಣ ಹೊಂದಿರುವುದು ತಿಳಿಯಿತು. ಹೀಗಾಗಿ ತಾನು ಆ ಆಶ್ರಮದಲ್ಲಿದ್ದಾಗ ತನ್ನ ಸ್ನೇಹಿತರಾಗಿದ್ದ ಆನಂದ, ಮೌದ್ಗಲಾಯನ, ಅಶ್ವಜಿತು ಹಾಗೂ ಸಾರಿಪುತ್ರ ಎನ್ನುವ ತಪಸ್ವಿಗಳಿಗೆ ಬೋಧಿಸಲು ನಿರ್ಧರಿಸಿದ. ಅವರೀಗ ವಾರಣಾಸಿ ಸಮೀಪದ ಇಶಿಪಟ್ಟಣ ಅಂದರೆ ಈಗಿನ ಸಾರನಾಥದಲ್ಲಿ ವಾಸವಿದ್ದಾರೆ ಎನ್ನುವುದು ತಿಳಿದ ಬುದ್ಧ ಗಯಾಕ್ಷೇತ್ರದಿಂದ ಕಾಲ್ನಡಿಗೆಯ ಮೂಲಕ ಸಾರನಾಥಕ್ಕೆ ಪಯಣಿಸಿದ. ಉಪಕನ ಸಂದೇಹ. ಗಯಾದಿಂದ ಸ್ವಲ್ಪವೇ ದೂರದಲ್ಲಿ ಸಾಗುತ್ತಿದ್ದಾಗ ಬುದ್ಧನಿಗೆ ಉಪಕ ಎನ್ನುವ ಓರ್ವ ತಪಸ್ವಿ ಭೇಟಿಯಾದ. ಪ್ರಶಾಂತ ವಾತಾವರಣದಲ್ಲಿ ವಾಸವಾಗಿದ್ದ ಆ ಸಾಧಕ, ನಿನ್ನ ಗುರುಗಳು ಯಾರು? ಯಾರ ಉಪದೇಶವನ್ನು ಸಾರಲು ನೀನೀಗ ಹೊರಟಿರುವೆ ಎಂದು ಕೇಳಿದ. ಅದಕ್ಕೆ ಬುದ್ಧ, ನನಗೆ ಯಾವುದೇ ಗುರುಗಳು ಇಲ್ಲ. ನಾನು ಸ್ವತಃ ಸಿದ್ಧಿಯಿಂದ ಆತ್ಮಜ್ಞಾನವನ್ನು ಪಡೆದುಕೊಂಡಿದ್ದೇನೆ. ಜಗತ್ತಿನ ಮೂಲ ಸತ್ಯದ ಅರಿವು ನನಗೆ ಉಂಟಾಗಿದೆ. ಇದೀಗ ನಾನು ಕಾಶಿ ನಗರಕ್ಕೆ ತೆರಳುತ್ತಿದ್ದೇನೆ. ಅಲ್ಲಿ ಧರ್ಮದ ಚಕ್ರವನ್ನು ಸ್ಥಾಪಿಸುತ್ತೇನೆ ಎಂದು ಹೇಳಿದ. ಹಾಗಾದರೆ ನೀನು ಜಗತ್ತನ್ನು ಗೆದ್ದವನೆಂದು ನಿನ್ನ ಮಾತಿನ ಅರ್ಥವೇ? ಯಾರು ಸತ್ಯವನ್ನು ತಿಳಿಯುತ್ತಾರೆಯೋ ಅವರೆಲ್ಲರೂ ನನ್ನಂತೆ ಎಲ್ಲವನ್ನೂ ಜಯಿಸಬಲ್ಲವರಾಗುತ್ತಾರೆ. ನಾನು ಎಲ್ಲ ಕೆಟ್ಟ ಶಕ್ತಿಗಳನ್ನು ಜಯಿಸಿದ್ದೇನಾದುದರಿಂದ ನಾನೂ ಒಬ್ಬ ವಿಜಯಶಾಲಿ ಎನ್ನುವುದರಲ್ಲಿ ಅನುಮಾನ ಬೇಡ. ಇದಕ್ಕೆ ಉಪಕನು ತಲೆ ಆಡಿಸುತ್ತಾ, ಇದ್ದರೂ ಇರಬಹುದು ಎಂದು ವ್ಯಂಗ್ಯದ ಧಾಟಿಯಲ್ಲಿ ಹೇಳಿ ಬಳಸು ದಾರಿಯಲ್ಲಿ ಹೊರಟು ಹೋದ. ನಂತರ ಬುದ್ಧ ಅಲ್ಲಿಂದ ಪ್ರಯಾಣ ಮುಂದುವರೆಸಿ ಒಂದು ಶುಭ ದಿನದಂದು ಸಾರನಾಥಕ್ಕೆ ಬಂದಿಳಿದ.
ಪ್ರಥಮ ಉಪದೇಶ, ಧರ್ಮಚಕ್ರ ಪ್ರವರ್ತನ. ಸಾರನಾಥದಲ್ಲಿ 4 ಮಿತ್ರರನ್ನು ಬುದ್ಧ ಭೇಟಿಯಾದ. ಆ ನಾಲ್ವರು ಪರಸ್ಪರ ಚರ್ಚಿಸಿದ ಬಳಿಕ ಹೀಗೆ ತೀರ್ಮಾನಿಸಿದರು: ಇಲ್ಲಿಗೆ ತಪಸ್ಸಿನಿಂದ ಸಿದ್ಧಿ ಪಡೆದ ಗೌತಮನು ಬಂದಿದ್ದಾನೆ. ಈ ಲೌಕಿಕ ಜೀವನ ಜಂಜಾಟಗಳನ್ನು ಬದಿಗಿಟ್ಟು ಅವನು ಕಂಡುಕೊಂಡ ಸಮೃದ್ಧ ಶಾಂತ ಜೀವನದತ್ತ ಸಾಗೋಣ. ಅಂತೆಯೇ ಬುದ್ಧ ಅವರನ್ನು ಸಮೀಪಿಸಿದಾಗ ಒಬ್ಬನು ಅವನ ನಿಲುವಂಗಿ ಹಾಗೂ ನೀರಿನ ಗಿಂಡಿಯನ್ನು ತೆಗೆದುಕೊಂಡ. ಇನ್ನೊಬ್ಬನು ಬುದ್ಧನಿಗೆ ಕುಳಿತುಕೊಳ್ಳಲು ಆಸನ ಸಿದ್ಧಪಡಿಸಿದ. ಇನ್ನೋರ್ವನು ಬುದ್ಧನಿಗಾಗಿ ಕುಡಿಯುವ ನೀರನ್ನು ತಂದ. ಬುದ್ಧ ತನ್ನ ಆಸನದಲ್ಲಿ ಕುಳಿತು ತನ್ನ ಮಿತ್ರರಿಗೆ ಭಿಕ್ಷುಗಳೇ ಎಂದು ಸಂಬೋಧಿಸಿ ಉಪದೇಶ ಪ್ರಾರಂಭಿಸಿದ. ಇದು ತಥಾಗತ ಬುದ್ಧನ ಪ್ರಥಮ ಉಪದೇಶವಾಗಿದೆ. ಕ್ರಿಸ್ತಪೂರ್ವ 589ರ ಒಂದು ಹುಣ್ಣಿಮೆಯ ದಿನ ಸಾರನಾಥದಲ್ಲಿ ಈ ಉಪದೇಶವನ್ನು ಬುದ್ಧನು ನೀಡಿದ್ದ. ಇದು ಧರ್ಮಚಕ್ರ ಪ್ರವರ್ತನ ಎಂದು ಪ್ರಸಿದ್ಧವಾಗಿದೆ. ಈ ಉಪದೇಶದ ಸಾರ ಹೀಗಿದೆ: ಆಸೆಯೇ ದುಃಖಕ್ಕೆ ಮೂಲ. ಸಂಸಾರದಿಂದ ದೂರವಾದವನು ಇಂದ್ರಿಯಾಸಕ್ತಿಗಳಿಂದ, ಅಂದರೆ ಹೀನ, ತುಚ್ಛ, ಅಜ್ಞಾನ, ದುಃಖ, ದ್ವೇಷ ಹಾಗೂ ಅಪ್ರಯೋಜಕ ಆಮಿಷಗಳಿಂದ ದೂರವಿದ್ದು ತನ್ನ ಆತ್ಮಶುದ್ಧಿಯನ್ನು ಸದಾ ಕಾಪಾಡಿಕೊಳ್ಳಬೇಕು. ನಾನೀಗ ನಿಮಗೆ ನೋವಿಗೆ ಸಂಬಂಧಿಸಿದ ಚಿರಸತ್ಯವನ್ನು ತಿಳಿಸುತ್ತೇನೆ. ಹುಟ್ಟು, ಅನಾರೋಗ್ಯ, ಸಾವು ಇವು ದುಃಖಕ್ಕೆ ಮೂಲವಾಗಿದೆ. ಆಸೆ ಪಡುವ ಎಲ್ಲಾ ವಸ್ತುಗಳು ಸಿಕ್ಕದೇ ಹೋಗುವುದು ದುಃಖಕ್ಕೆ ಕಾರಣವಾಗುತ್ತದೆ. ಆದುದರಿಂದ ಅಂತಹವುಗಳಿಂದ ದೂರವಿರಬೇಕು. ನ್ಯಾಯವಾದ ಉದ್ದೇಶ, ಅಭಿಪ್ರಾಯ ಹಾಗೂ ಜೀವನೋಪಾಯ ಇವುಗಳನ್ನು ಅನುಸರಿಸುವುದರಿಂದ ನೋವನ್ನು ದೂರ ಮಾಡಬಹುದು. ಧರ್ಮಚಕ್ರ ಪ್ರವರ್ತನ ಯಾತ್ರೆ. ಮುಂದೆ ಗೌತಮ ಬುದ್ಧ ತಾನು ಕಂಡುಕೊಂಡ ಸತ್ಯವನ್ನು ಜನರಿಗೆ ಪ್ರಸಾರ ಮಾಡುತ್ತಾ ಊರಿಂದ ಊರಿಗೆ ಸಂಚರಿಸತೊಡಗಿದ. ಅಹಿಂಸೆಯೇ ಪರಮಧರ್ಮ ಎಂದು ಸಾರಿದ ಬುದ್ಧ ಕರುಣೆ, ಮಾನವೀಯತೆ, ಸಮಾನತೆಗಳನ್ನು ಉಪದೇಶಿಸಿದ. ಮನುಷ್ಯರ ನಡುವಿನ ತಾರತಮ್ಯಗಳನ್ನು ವಿರೋಧಿಸಿದ. ಜೀವಿಯು ಮಾಡುವ ಕರ್ಮವೇ ಅವನ ಭವಿಷ್ಯವನ್ನು ನಿರ್ದೇಶಿಸುತ್ತದೆ ಎಂದು ತಿಳಿಸಿದ. ಮನುಷ್ಯನಿಗೆ ಸಮಾಜದಲ್ಲಿ ಗೌರವ, ಘನತೆಗಳು ಲಭ್ಯವಾಗುವುದು ಅವನ ಹುಟ್ಟಿನಿಂದಾಗಿ ಅಲ್ಲ, ಅವನ ಕಾಯಕದಿಂದ ಎಂದು ಸಾರಿದ. ಸ್ವಪ್ರಯತ್ನದಿಂದಲೇ ಎಲ್ಲವನ್ನೂ ಸಾಧಿಸಬೇಕೆಂದು ಉಪದೇಶ ಮಾಡಿದ. ಎಲ್ಲದರಲ್ಲಿಯೂ ಒಳಿತು ಕಾಣುತ್ತಾ ತನ್ನ ಅಂತರಂಗದ ಸತ್ವವನ್ನು ಉದ್ದೀಪಿಸಿ ತನ್ನಲ್ಲಿಯೇ ಅಮೃತತ್ವವನ್ನು ಕಾಣಬೇಕು ಎನ್ನುವುದು ಬುದ್ಧನ ಉಪದೇಶದ ಸಾರವಾಗಿತ್ತು. ಬುದ್ಧನು ತಾನೇನು ಬೋಧಿಸಿದ್ದನೋ ಅದನ್ನು ಸ್ವತಃ ತನ್ನ ಜೀವನದಲ್ಲಿ ಪಾಲಿಸಿದ್ದ ಎನ್ನುವುದು ಮಹತ್ವದ ವಿಚಾರ. ಅವನು ಸಮಾಜದ ಎಲ್ಲಾ ವರ್ಗದ ಜನರನ್ನು ತನ್ನತ್ತ ಸೇರಿಸಿಕೊಳ್ಳುತ್ತಿದ್ದ. ಆಲಗಾರ, ಜಾಡಮಾಲಿ, ಚಾಂಡಾಲರು ಸಹ ಅವನ ಶಿಷ್ಯರಾಗಿದ್ದರು. ಆ ಶಿಷ್ಯರೆಲ್ಲರೂ ಸಂಘ ಎನ್ನುವ ಹೆಸರಿನಲ್ಲಿ ಗುಂಪುಗಳಾಗಿ ವಾಸಿಸುತ್ತಿದ್ದರು. ಬುದ್ಧನು ಅಂದು ಸಮಾಜದಲ್ಲಿ ನಿಕೃಷ್ಟವಾಗಿ ಕಾಣುತ್ತಿದ್ದ ಮಹಿಳೆಯರಿಗೂ ತನ್ನ ಸಂಘಗಳಿಗೆ ಪ್ರವೇಶ ನೀಡಿ ಪುರುಷರಿಗೆ ಸಮಾನ ಸ್ಥಾನ ನೀಡಿದ್ದ. ಅವನ ಪ್ರಕಾರ ಎಲ್ಲಾ ಭಿಕ್ಷುಗಳಂತೆ ಭಿಕ್ಷುಣಿಯರೂ ಸಹ ಶಿಕ್ಷಣಕ್ಕೆ ಅರ್ಹರಾಗಿದ್ದರು. ಜನರು ಈ ಮಹಾಪುರುಷನ ಮಾತಿಗೆ ಮನಸೋತಿದ್ದರು. ಅವನ ವಾದ ಸರಣಿಯನ್ನು ಮನ್ನಿಸಿ ಅವನ ಅನುಯಾಯಿಗಳಾದರು. ಹೀಗೆ ಬುದ್ಧ ತಾನು ಹೋದ ಕಡೆಗಳಲ್ಲೆಲ್ಲ ಶಿಷ್ಯರನ್ನು ಸಂಪಾದಿಸಿದ್ದ.
ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಎಂದು ಅವರೆಲ್ಲರೂ ಬುದ್ಧನಿಗೂ ಅವನ ಧರ್ಮಕ್ಕೂ ಶರಣಾಗಿ ಸಂಘಕ್ಕೆ ಸೇರ್ಪಡೆಗೊಂಡರು. ಕಪಿಲವಸ್ತುವಿನಲ್ಲಿ ಜ್ಞಾನೋದಯವಾದ ನಂತರ ಬುದ್ಧ ತಾನು ಹುಟ್ಟಿ ಬೆಳೆದ ರಾಜ್ಯವಾದ ಕಪಿಲವಸ್ತುವಿಗೆ ಒಂದು ದಿನ ಆಗಮಿಸಿದ. ಹೀಗೆ ಕಪಿಲವಸ್ತುವಿಗೆ ಬರಲು ಅವನಿಗೆ ಒಂದು ಕಾರಣವೂ ಇತ್ತು. ಅವನ ತಂದೆಯಾದ ರಾಜ ಶುದ್ಧೋಧನ ಮರಣಶಯ್ಯೆಯಲ್ಲಿದ್ದ. ಅವನು ಮಗನನ್ನು ಕಾಣಲು ಹಂಬಲಿಸುತ್ತಿದ್ದಾನೆ ಎನ್ನುವ ವಿಚಾರ ತಿಳಿದ ಬುದ್ಧ ನಗರಕ್ಕೆ ಬರಲು ಒಪ್ಪಿದ. ಹಾಗೆ ಒಪ್ಪಿದ ಮಾತ್ರಕ್ಕೆ ಅವನು ಕಪಿಲವಸ್ತುವಿಗೆ ಬಂದು ನೇರವಾಗಿ ಅರಮನೆಗೆ ತೆರಳಲಿಲ್ಲ. ಬದಲಾಗಿ ಹಿಂದಿನ ರಾತ್ರಿ ಊರಿನ ಮಹಾದ್ವಾರದಿಂದ ಹೊರಗಿನ ಬಯಲಿನಲ್ಲಿ ನೆಲೆಸಿ ಮರುದಿನ ಬೆಳಗ್ಗೆ ಊರು ಪ್ರವೇಶಿಸಿದ. ನಂತರ ಅಲ್ಲಿನ ಜನರಿಂದ ಸನ್ಯಾಸ ಧರ್ಮದ ರೀತ್ಯ ಭಿಕ್ಷೆ ಸ್ವೀಕರಿಸಲು ಪ್ರಾರಂಭಿಸಿದ. ಹೀಗೆ ಮಗನು ತನ್ನ ಊರಿಗೆ ಬಂದು ಭಿಕ್ಷೆ ಬೇಡುತ್ತಿರುವ ವಿಚಾರ ಶುದ್ಧೋಧನನಿಗೆ ತಿಳಿದು ಬೇಸರಗೊಂಡ. ಅವನು ಮಗನ ಬಳಿಗೆ ಸೇವಕರನ್ನಟ್ಟಿ ಅವನನ್ನು ತನ್ನ ಬಳಿಗೆ ಕರೆಸಿಕೊಂಡ. ಅಯ್ಯೋ ಮಗು, ನಿನ್ನ ರಾಜ್ಯದಲ್ಲಿ ನೀನೇಕೆ ಊಟಕ್ಕಾಗಿ ಭಿಕ್ಷೆ ಎತ್ತುತ್ತಿರುವೆ? ಇದು ನಿನ್ನದೇ ನಗರ. ಹೀಗೆ ಭಿಕ್ಷೆ ಬೇಡಿದರೆ ರಾಜನಾದ ನನಗೂ ಅವಮಾನವಲ್ಲವೇ? ನಮ್ಮ ವಂಶದಲ್ಲಿ ಇದುವರೆಗೂ ಯಾರೂ ಈ ರೀತಿ ಮಾಡಿಲ್ಲ ಎಂದು ಶುದ್ಧೋಧನ ಹೇಳಿದ. ಅದಕ್ಕೆ ಬುದ್ಧ, ನೀವು ಮತ್ತು ನಿಮ್ಮ ವಂಶಜರು ರಾಜರಾಗಿದ್ದೀರಿ. ನೀವು ಈ ರೀತಿ ಭಿಕ್ಷೆ ಎತ್ತದಿರಬಹುದು. ಆದರೆ ನಾನು ಬುದ್ಧ. ನಾನು ಪ್ರಾಚೀನ ಬುದ್ಧರನ್ನೇ ಅನುಸರಿಸುತ್ತೇನೆ. ಅವರೆಲ್ಲರೂ ತಮ್ಮ ಭಿಕ್ಷಾನ್ನದಿಂದಲೇ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು ಎಂದು ಹೇಳಿದ. ನ್ಯಾಯವನ್ನು ಪಾಲಿಸಿ ಸದ್ಗುಣಶೀಲರಾಗಿ ಬಾಳಿರಿ, ಆಗ ನಿಮ್ಮ ಮುಂದಿನ ತಲೆಮಾರು ಸಹ ಶಾಂತಿಯಿಂದ ಬಾಳುತ್ತದೆ ಎಂದ. ಇದರಿಂದ ಶುದ್ಧೋಧನನಿಗೆ ಧರ್ಮದ ಅರಿವು ಮೂಡಿತು. ನಂತರ ಬುದ್ಧ ಅರಮನೆಯ ಒಳಗೆ ಹೋಗುತ್ತಾನೆ. ಅಲ್ಲಿ ಪ್ರತಿಯೊಬ್ಬರೂ ಅವನಿಗೆ ಗೌರವಪೂರ್ವಕ ಪ್ರಣಾಮ ಸಲ್ಲಿಸುತ್ತಾರೆ. ಆದರೆ ಯುವರಾಣಿ ಯಶೋಧರೆ ಮಾತ್ರವೇ ಅವನ ದರ್ಶನಕ್ಕೆ ಬಂದಿರುವುದಿಲ್ಲ. ಆಗ ಬುದ್ಧ ಅವಳ ಕೋಣೆಗೆ ತೆರಳುತ್ತಾನೆ. ಅಲ್ಲಿ ಯಶೋಧರೆ ಅವನನ್ನು ಕಂಡು ದಿಗ್ಭ್ರಾಂತಳಾಗುತ್ತಾಳೆ. ನಂತರ ನೆಲದ ಮೇಲೆ ಉರುಳಿ ಅವನ ಚರಣ ಸ್ಪರ್ಶ ಮಾಡುತ್ತಾಳೆ. ಕಣ್ಣೀರು ಸುರಿಸಿ ಗೋಳಿಡುತ್ತಾಳೆ. ಆಗ ಬುದ್ಧ ಅವಳನ್ನು ನಿಧಾನವಾಗಿ ಮೇಲೆತ್ತಿ ಅವಳಿಗೆ ಅವಳ ಜನ್ಮ ರಹಸ್ಯವನ್ನು ಅರ್ಹುತ್ತಾನೆ. ಹಿಂದಿನ ಜನ್ಮದಲ್ಲಿ ನಡೆದ ಚಂಡ ಕಿನ್ನರರ ಕಥೆಯನ್ನು ನೆನಪಿಗೆ ತರುತ್ತಾನೆ. ಆಗ ಅವಳಿಗೆ ಸತ್ಯದ ಅರಿವು ಉಂಟಾಗಿ ಬುದ್ಧನಿಗೆ ತಲೆಬಾಗುತ್ತಾಳೆ. ಮುಂದೆ ಯಶೋಧರೆ ಬುದ್ಧನ ಪ್ರಾರಂಭಿಕ ಮಹಿಳಾ ಶಿಷ್ಯರಲ್ಲಿ ಒಬ್ಬಳಾಗುತ್ತಾಳೆ. ಕ್ರಮೇಣ ಅವಳು ತನ್ನ ಸಾಧನೆಯ ಮೂಲಕ ಅತ್ಯುನ್ನತ ಸ್ಥಾನ ತಲುಪುತ್ತಾಳೆ. ಯಶೋಧರೆ ಮತ್ತು ಬುದ್ಧನ ಭೇಟಿಯ ಸಮಯದಲ್ಲಿ ಅಲ್ಲೇ ಪಕ್ಕದಲ್ಲಿದ್ದ ರಾಜಕುಮಾರ ರಾಹುಲನ ಭೇಟಿಯೂ ನಡೆಯುತ್ತದೆ. ಯಶೋಧರೆ ರಾಹುಲನಿಗೆ, ಇವನು ನಿನ್ನ ತಂದೆ, ಹೋಗಿ ಆಶೀರ್ವಾದ ಪಡೆದುಕೋ ಎನ್ನುತ್ತಾಳೆ. ರಾಹುಲ ಬುದ್ಧನ ಸನಿಹಕ್ಕೆ ಬಂದು, ನಿಮ್ಮ ಸಾಮೀಪ್ಯವು ನನಗೆ ಬಹಳ ಹಿತವೆನಿಸುತ್ತಿದೆ ಎನ್ನುತ್ತಾನೆ. ನಂತರ ಬುದ್ಧ ತನ್ನ ಊಟ ಮುಗಿಸಿ ಅರಮನೆಯಿಂದ ಹೊರಟು ನಿಂತಾಗ ರಾಹುಲ ಅವನ ಹಿಂದೆಯೇ ಬಂದು ನನಗೆ ನಿಮ್ಮ ಸಂದೇಶವೇನು ಎಂದು ಕೇಳುತ್ತಾನೆ. ಆಗ ಬುದ್ಧ ತನ್ನ ಶಿಷ್ಯರಲ್ಲಿ ಒಬ್ಬರಾದ ಸಾರಿಪುತ್ರನಿಗೆ ರಾಹುಲನಿಗೆ ಧರ್ಮೋಪದೇಶ ನೀಡಲು ಆದೇಶಿಸುತ್ತಾನೆ. ಅದರಂತೆಯೇ ಸಾರಿಪುತ್ರನು ರಾಹುಲನಿಗೆ ಬುದ್ಧನ ವಿಚಾರಗಳನ್ನು ಉಪದೇಶಿಸುತ್ತಾನೆ. ನಂತರ ಸಾರಿಪುತ್ರನೇ ರಾಹುಲನಿಗೆ ಭಿಕ್ಷುವಿನ ದೀಕ್ಷೆ ನೀಡುತ್ತಾನೆ. ಹೀಗೆ ಬುದ್ಧನ ಕಪಿಲವಸ್ತುವಿನ ಭೇಟಿಯ ಸಮಯದಲ್ಲಿ ತಂದೆ ಶುದ್ಧೋಧನ, ತಾಯಿ ಪ್ರಜಾಪತಿ ಗೌತಮಿ ಸೇರಿದಂತೆ ಅವನ ಸೋದರರಾದ ಆನಂದ, ದೇವದತ್ತ, ಮಲ ಸೋದರರಾದ ಉಪಾಲಿ ಹಾಗೂ ನಂದ, ಮಗ ರಾಹುಲ ಸೇರಿದಂತೆ ಅರಮನೆಯ ಮತ್ತು ರಾಜಕುಟುಂಬದ ಪ್ರಮುಖರೆಲ್ಲ ಅವನ ಅನುಯಾಯಿಗಳಾಗುತ್ತಾರೆ.